Renukaswamy ಕೊಲೆ ಕೇಸ್ನಲ್ಲಿ Darshan ನೇರ ಪಾತ್ರಕ್ಕೆ ಎಫ್ ಎಸ್ ಎಲ್ನಿಂದ ಸಾಕ್ಷ್ಯ ಸಿಕ್ಕಿದೆ ಎನ್ನಲಾಗ್ತಾ ಇದೆ. ಈಗಾಗಲೇ ಈ ಕೇಸ್ನಲ್ಲಿ ಇನ್ನೂರಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಕೊಲೆ ನಡೆದ ದಿನ Darshan ತೊಟ್ಟಿದ್ದ ಬಟ್ಟೆಯೇ ಈ ಕೇಸ್ನಲ್ಲಿ ಪ್ರಮುಖ ಸಾಕ್ಷ್ಯ ಆಗಿದೆ. ಕೊಲೆ ಕೇಸ್ನಲ್ಲಿ Darshanಗೆ ಲೂಮಿನಲ್ ಟೆಸ್ಟ್ ಮುಳುವಾಗಿದೆ. ಕೊಲೆಯಾದ ರೇಣುಕಾಸ್ವಾಮಿಯ ರಕ್ತದ ಅಂಶ Darshan ಹಾಕಿದ್ದ ಬಟ್ಟೆಯಲ್ಲಿ ಪತ್ತೆಯಾಗಿದೆ. ಎಫ್ ಎಸ್ ಎಲ್ ವರದಿಯಲ್ಲಿ Darshan ಬಟ್ಟೆ ಮೇಲೆ ರೇಣುಕಾಸ್ವಾಮಿಯ ರಕ್ತದ ಮಾದರಿ ಪತ್ತೆಯಾಗಿದೆ. ಲೂಮಿನಲ್ ಟೆಸ್ಟ್ ಮಾಡಿದ್ರು, ಆ ಲೂಮಿನಲ್ ಟೆಸ್ಟ್ ನಲ್ಲಿ ಪತ್ತೆಯಾಗಿದೆ. Darshan ಈ ಬಟ್ಟೆಗಳನ್ನ ತೊಳೆದು ಒಣಗಿ ಹಾಕಿದ್ರು, ರಕ್ತದ ಕಲೆ ಹೋಗಿತ್ತು, ಆದರೆ ಟೆಸ್ಟ್ ನಲ್ಲಿ ಬಹಿರಂಗ ಆಗಿದೆ. Darshan ನೇರ ಪಾತ್ರಕ್ಕೆ ಇದು ಒಂದು ಪ್ರಮುಖ ಸಾಕ್ಷ್ಯ ಆಗುತ್ತೆ. ಲೂಮಿನಲ್ ಟೆಸ್ಟ್ ಅಂತ ಮಾಡ್ತಾರೆ ಕೊಲೆ ಕೇಸ್ಗಳಲ್ಲಿ ಮತ್ತು ಆಕ್ಸಿಡೆಂಟ್, ಹಿಟ್ ಅಂಡ್ ರನ್ ಕೇಸ್ಗಳಲ್ಲಿ. ಆಕ್ಸಿಡೆಂಟ್ ಮಾಡಿ ಯಾರೋ ತಪ್ಪಿಸ್ಕೊಂಡು ಹೋಗ್ಬಿಟ್ಟಿರ್ತಾರೆ, ಅಂತಹ ಕೇಸ್ಗಳಲ್ಲಿ ಲೂಮಿನಲ್ ಟೆಸ್ಟ್ಗಳನ್ನು ಮಾಡಲಾಗುತ್ತೆ. ಆ ಟೆಸ್ಟ್ನಲ್ಲಿ ನೀವು ರಕ್ತದ ಮಾದರಿಯನ್ನ ಬಟ್ಟೆಯಿಂದ ಎಷ್ಟು ಬಾರಿ ತೊಳೆದಿದ್ರೂ ಕೂಡ ಲೂಮಿನಲ್ ಟೆಸ್ಟ್ ಮೂಲಕ ತಿಳಿದುಕೊಳ್ಳಬಹುದು. ಆಕ್ಸಿಡೆಂಟ್ ಆದರೆ ಟೈರ್ ಮೇಲಿನ ರಕ್ತ ಕಲೆ ಇರುತ್ತೆ, ಆಗಲೂ ಕೂಡ ಲೂಮಿನಲ್ ಟೆಸ್ಟ್ ಆಗುತ್ತೆ. ಏ ಆಕ್ಸಿಡೆಂಟು ಮತ್ತು ಕೊಲೆ ಕೇಸ್ಗಳಲ್ಲಿ ನೂರಕ್ಕೂ ಹೆಚ್ಚು ಬಾರಿ ಕೂಡ ನೀವು ಒಂದು ಬಟ್ಟೆಯನ್ನು ತೊಳೆದಿದ್ರೂ ಕೂಡ ಲೂಮಿನಲ್ ಟೆಸ್ಟ್ನಲ್ಲಿ ಗೊತ್ತಾಗುತ್ತಂತೆ. ಲೂಮಿನಲ್ ಅಂದರೆ ಒಂದು ಕೆಮಿಕಲ್, ಆ ಕೆಮಿಕಲನ್ನು ರಕ್ತದ ಮಾದರಿ ಇರಬಹುದು ಅಂತ ಅನುಮಾನಿಸಿದ ವಸ್ತುವಿನ ಮೇಲೆ, ಬಟ್ಟೆಯ ಮೇಲೆ ಆ ಕೆಮಿಕಲನ್ನು ಸ್ಪ್ರೇ ಮಾಡಿದ್ರೆ ರಕ್ತ ಇದ್ದಂತಹ ಜಾಗದಲ್ಲಿ ಅದು ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಆಗ ರಕ್ತದ ಮಾದರಿಯನ್ನು ಸಂಗ್ರಹ ಮಾಡ್ತಾರೆ. ಆ ನಂತರ ರಕ್ತದ ಮಾದರಿಯನ್ನು ಕೊಲೆಯಾದ ವ್ಯಕ್ತಿಯ ಅಥವಾ ಆಕ್ಸಿಡೆಂಟ್ಗಳಲ್ಲಿ ಮೃತಪಟ್ಟ ವ್ಯಕ್ತಿಯ ರಕ್ತದಿಂದ ಪರೀಕ್ಷೆ ಮಾಡಿ ಹೋಲಿಕೆ ಮಾಡಲಾಗುತ್ತೆ. ಹೋಲಿಕೆ ಆದರೆ ಕೊಲೆ ಮಾಡಿದಂತಹ ವ್ಯಕ್ತಿ ಮತ್ತು ಕೊಲೆ ಆದಂತಹ ವ್ಯಕ್ತಿಯ ಬಟ್ಟೆ ಮೇ ಆ ಕೊಲೆಯಾದಂತಹ ವ್ಯಕ್ತಿಯ ರಕ್ತ, ಕೊಲೆ ಮಾಡಿದಂತಹ ವ್ಯಕ್ತಿಯ ಬಟ್ಟೆಯ ಮೇಲಿದ್ದದ್ದ ರಕ್ತ ಹೋಲಿಕೆಯಾದಾಗ ಇದು ಟೆಕ್ನಿಕಲ್ ಸಾಕ್ಷ್ಯ ಆಗುತ್ತೆ. ಆ ಟೆಕ್ನಿಕಲ್ ಸಾಕ್ಷ್ಯವನ್ನ ಎಫ್ ಎಸ್ ಎಲ್ನ ಅಧಿಕಾರಿಗಳು ಲೂಮಿನಲ್ ಟೆಸ್ಟ್ ಮೂಲಕ ಮಾಡಿದ್ರು. ಅದರಲ್ಲಿ Darshan ಬಟ್ಟೆ ಮೇಲೆ ರೇಣುಕಾಸ್ವಾಮಿಯ ರಕ್ತದ ಕಲೆ ಸಿಕ್ಕಿದೆ, ಹೋಲಿಕೆಯಾಗಿದೆ. ಇದು ಈ ಕೇಸ್ನಲ್ಲಿ ಮಹತ್ವದ ಸಾಕ್ಷಿಯಾಗುತ್ತೆ. ಇದಿಷ್ಟು ಇವತ್ತಿನ ನ್ಯೂಸ್ ತ್ರೀ ಸಿಕ್ಸ್ಟಿ. ಈಗ ಒಂದು ಬ್ರೇಕ್, ಬ್ರೇಕ್ನ ನಂತರ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.